ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನೀವು ತುಂಬ ದಿನದಿಂದ ಕೇಳ್ತಾನೆ ಇದ್ರಿ, ನಿಮ್ಮ ದೊಡ್ಡ ಮಗಳನ್ನ ಎಲ್ಲಿಗೆ ಸೇರಿಸಿದ್ರಿ, ಹೇಗೆ ಸೇರಿಸಿದ್ರಿ ಅಂತೆಲ್ಲ ಕೇಳ್ತಿದ್ರಿ. ಸೊ ತುಂಬ ದಿನದಿಂದ ನಾನು ಆನ್ಸರ್ ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಂಡೆ, ಆದರೆ ಸಮಯನೇ ಸಿಕ್ಕಿರಲಿಲ್ಲ. ಅಂದರೆ ನೇರವಾಗಿ ನಿಮ್ಮ ಹತ್ರ ಮಾತಾಡೋದಕ್ಕೆ ಸಮಯ ಸಿಕ್ಕಿರಲಿಲ್ಲ. ಸೊ ಇವತ್ತು ಸಮಯ ಇತ್ತು ಅಂದ್ಕೊಂಡು ನಾನು ನಿಮಗೆ ಎಲ್ಲ ವಿಚಾರ ಹೇಳಬೇಕಂತ ಬಂದು ಬಂದಿದ್ದೀನಿ. ಅವಳನ್ನ ಆಲ್ರೆಡಿ ಹೇಳಿದ್ದೀನಿ ಎಲ್ಲಿಗೆ ಸೇರಿಸಿದ್ದೀನಿ ಅಂತ. ಎಸ್ ಡಿ ಎಮ್ ಕಾಲೇಜ್ ಉಜಿರೆಯಲ್ಲಿ ಸೇರಿಸಿದ್ದೀನಿ. ಧರ್ಮಸ್ಥಳದಿಂದ ಒಂದು ಏಳೆಂಟು ಕಿಲೋಮೀಟರ್ ಆಗುತ್ತೆ. ಏನಕ್ಕೆ ಇಲ್ಲೆಲ್ಲೂ ಸೇರಿಸ್ದೆ, ಅಲ್ಲಿಗೆ ಹೋಗಿ ಸೇರಿಸ್ದೆ ಅಂತ ಹೇಳಿದ್ರೆ, ಅವಳದು ರ್ಯಾಂಕಿಂಗ್ ಅರವತ್ತೈದು ಸಾವಿರ ಇತ್ತು. ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೆ ನಾನು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ರ್ಯಾಂಕಿಂಗ್ ಅರವತ್ತೈದು ಸಾವಿರ ಇತ್ತು. ಮತ್ತು ಇದು ಪಿ ಯು ಸಿನಲ್ಲಿ ಪರ್ಸೆಂಟೇಜ್ ನೈಂಟಿ ಫೈವ್ ಪರ್ಸೆಂಟೇಜ್ ಇತ್ತು. ಸೊ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ಲು. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಅವಳಿಗೂ ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ರ್ಯಾಂಕಿಂಗಲ್ಲಿ ಬರುತ್ತೆ ಅಂತ ಸಿ ಇ ಟಿನಲ್ಲಿ. ಬಟ್ ಅದು ಆಗಲಿಲ್ಲ, ಅವಳಿಗೆ ಅರವತ್ತೈದು ಸಾವಿರ ರ್ಯಾಂಕಿಂಗ್ ಬಂತು ಅವಳು. ಸೊ ನಮಗೂ ಕೂಡ ತುಂಬ ಬೇಜಾರಾಗಿತ್ತು ಆ ಟೈಮ್ನಲ್ಲಿ, ಇಷ್ಟೊಳ್ಳೆ ಪರ್ಸೆಂಟೇಜ್ ಬಂದು ಪಿ ಯು ಸಿನಲ್ಲಿ ರ್ಯಾಂಕಿಂಗ್ ಅರವತ್ತೈದು ಸಾವಿರ ಬಂದ್ಬಿಡ್ತಲ್ಲ ಅಂತ. ಬಟ್ ಅರವತ್ತೈದು ಸಾವಿರ ಏನು ಕಮ್ಮಿ ರ್ಯಾಂಕಿಂಗ್ ಅಲ್ಲ, ಯಾಕಂತ ಹೇಳಿದ್ರೆ ಮೂರು ಲಕ್ಷ ಚಿಲ್ಲರೆ ಜನ ವಿದ್ಯಾರ್ಥಿಗಳು ಬರೆದಿದ್ದು ಸಿ ಇ ಟಿ ಎಕ್ಸಾಮು. ಅದ್ರಲ್ಲಿ ಅರವತ್ತೈದು ಸಾವಿರ ಏನು ಕಡಿಮೆ ಇರಲಿಲ್ಲ. ಸೊ ನಾನಂತೂ ಆ ಟೈಮಲ್ಲಿ ಹುಚ್ಚಿ ಥರ ಹುಡ್ಕಾಡಿದ್ದೀನಿ, ಯಾವ ಕಾಲೇಜಲ್ಲಿ ಸೀಟ್ ಸಿಗುತ್ತೆ, ಯಾವ ಕಾಲೇಜಲ್ಲಿ ಸೀಟ್ ಸಿಗುತ್ತೆ ಅಂತ. ಸೊ ಫಸ್ಟ್ ಫಸ್ಟ್ ಎಲ್ಲರೂ ಹೆದರಿಸ್ಬಿಟ್ರು, ಅರವತ್ತೈದು ಸಾವಿರಕ್ಕೆ ಎಲ್ಲೂ ಸೀಟೇ ಸಿಗಲ್ಲ. ಸಿ ಎಸ್ ಅಂದರೆ ನನಗೆ ಬೇಕಾಗಿದ್ದು ಸಿ ಎಸ್ ಬ್ರಾಂಚು. ನನ್ನ ಫ್ರೆಂಡ್ಸ್ನೆಲ್ಲ ಕೇಳಿದೆ ಯಾವ ಬ್ರಾಂಚ್ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನೇನು ತುಂಬ ಓದ್ಕೊಂಡಿಲ್ಲ. ಸೊ ತುಂಬ ಓದಿರೋರ ಹತ್ರ ಕೇಳಿದೆ ಯಾವ ಬ್ರಾಂಚ್ ಸಿಕ್ ಕೊಡ್ಸಿದ್ರೆ ಹೆಣ್ಮಕ್ಳಿಗೆ ಚೆನ್ನಾಗಿರುತ್ತೆ ಅಂತ. ಅವರೆಲ್ಲ ಸಿ ಎಸ್ ಏನೇ ಸಜೆಸ್ಟ್ ಮಾಡಿದ್ರು, ಸಿ ಎಸ್ ಬ್ರಾಂಚ್ ಕೊಡಿಸು, ಹೆಣ್ಮಕ್ಳಿಗೆ ಅದು ಚೆನ್ನಾಗಿರುತ್ತೆ ಅಂತ. ಸೊ ಸಿ ಎಸ್ ಬ್ರಾಂಚು ಇಲ್ಲೆಲ್ಲ ಬೇರೆ ಕಾಲೇಜಲ್ಲಿ ಅಂದರೆ ಮೀಡಿಯಮ್ ಆಗಿರೋ ಕಾಲೇಜಲ್ಲೆಲ್ಲ ಸಿಕ್ತಿತ್ತು ಸೀಟು ಅರವತ್ತೈದು ಸಾವಿರ ರ್ಯಾಂಕಿಂಗ್ಗೆ. ಬಟ್ ನನಗೆ ಬೇಕಾಗಿದ್ದಿದ್ದು ಒಳ್ಳೆ ಕಾಲೇಜ್ನಲ್ಲಿ. ಇಲ್ಲೆಲ್ಲ ಒಳ್ಳೆ ಕಾಲೇಜ್ ಅಂದರೆ J C, Vidyavardhaka, N I college, G triple S ಅದೆಲ್ಲ ಫುಲ್ಲು ಇಪ್ಪತ್ತ್ಮೂರು ಸಾವಿರ ಅಥವಾ ಮೂವತ್ತು ಸಾವಿರದ ಒಳಗಡೆ ರ್ಯಾಂಕಿಂಗ್ ಇದ್ರೇ ಸಿಗ್ತಿದ್ದಿದ್ದು. ನನ್ಗೆ ಆ ಕಾಲೇಜಲ್ಲಿ ಹಾಕಿದ್ದು ಹಾಕಿದ್ದೆ ಒಟ್ಟಿನಲ್ಲಿ. ಹಾಕುವಾಗ ಎಲ್ಲ ಕಾಲೇಜ್ಗೂ ಅಪ್ಲೈ ಮಾಡ್ಬೋದು ಸಿ ಇ ಟಿನಲ್ಲಿ. ಸೊ ನಾನು ಆ ಕಾಲೇಜ್ನೂ ಸಹ ಹಾಕಿದ್ದೆ, ಬಟ್ ಅಲ್ಲೆಲ್ಲೂ ಸೀಟ್ ಸಿಗಲಿಲ್ಲ. ಸೊ ಇದೆಲ್ಲ ಬಿಟ್ಟು ಬೆಂಗಳೂರಲ್ಲಿ ಒಂದಷ್ಟು ಕಾಲೇಜ್ ಹೇಳಬೇಕಂದ್ರೆ ನಿಜ ನಾನೇ ಒಂಥರ ಮೆಂಟಲಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ನನ್ನ ಮಗಳಿಗೆ ಹೀಗಾಯ್ತಲ್ಲ, ಒಳ್ಳೆ ಪರ್ಸೆಂಟೇಜ್ ಬಂದು ಸಿ ಇ ಟಿನಲ್ಲಿ ಇಷ್ಟು ಕಡಿಮೆ ರ್ಯಾಂಕಿಂಗ್ ಬಂತಲ್ಲ ಅಂತ ನಿಜ ಬೇಜಾರು ಮಾಡ್ಕೊಂಡಿದ್ದೆ. ಸೊ ಹುಡುಕಿದ್ದೀನಿ ಯೂಟ್ಯೂಬ್ನಲ್ಲಿ ಯಾವ್ಯಾವ ಕಾಲೇಜ್ ಚೆನ್ನಾಗಿದೆ ಅಂದರೆ ಅರವತ್ತೈದು ಸಾವಿರಕ್ಕೆ ಯಾವ್ಯಾವ ಕಾಲೇಜ್ ಚೆನ್ನಾಗಿದೆ, ಯಾವ ರ್ಯಾಂಕಿಂಗ್ ಯಾವ್ಯಾವ ಕಾಲೇಜ್ ಸಿಗುತ್ತೆ, ಸಿ ಎಸ್ ಒಳ್ಳೆ ಕಾಲೇಜ್ ಯಾವುದಿದೆ ಸಿ ಎಸ್ ಬ್ರಾಂಚ್ ಸಿಗೋದಕ್ಕೆ ಅರವತ್ತೈದು ಸಾವಿರ ರ್ಯಾಂಕಿಂಗ್ಗೆ ಅಂದ್ಕೊಂಡು ನಲ್ವತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷದವರೆಗೂ ನಾನೆಲ್ಲ ಕಾಲೇಜು ಮೊದಲು ಏನು ಮಾಡಿಕೊಂಡೆ, ಪಟ್ಟಿ ಮಾಡಿಕೊಂಡೆ. ಮೀನ್ಸ್ ಅಂದರೆ ನಲ್ವತ್ತು ಸಾವಿರದ ನಲ್ವತ್ತು ಸಾವಿರ ರ್ಯಾಂಕಿಂಗಿಂದ ಹಿಡಿದು ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಲಕ್ಷದವರೆಗೆ ಸಿಗುವಂತಹ ಕಾಲೇಜ್ಗಳನ್ನ ಲೀಸ್ಟ್ ಮಾಡಿಕೊಂಡೆ. ಸೊ ಆ ಕಾಲೇಜಲ್ಲಿ ಯಾವ್ದು ಬೆಟರ್ ಇದೆ ಅಂತ ಯೋಚನೆ ಮಾಡಿದೆ. ಆಮೇಲೆ ನಾನು ಅಲ್ಲಿ ಯಾರ್ಯಾರು ಓದಿರ್ತಾರೆ ಆ ಕಾಲೇಜ್ನಲ್ಲಿ, ಅಥವಾ ಅಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ ಅವ್ರನ್ನೆಲ್ಲ ನಾನು ಫೋನ್ ಮಾಡಿ ಫೋನ್ ಮಾಡಿ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಳ್ಳೋದು, ಎಲ್ಲರಿಗೂ ಫೋನ್ ಮಾಡೋದು. ನಿಜ ಒಂದು ವಾರ ಹದಿನೈದು ದಿನ ಇದೇ ಆಗ್ಬಿಟ್ಟಿದೆ. ಎಲ್ಲ ಯಾವ ಬುಕ್ ಸಿಗುತ್ತೆ ಆ ಬುಕ್ಕಲ್ಲೆಲ್ಲ ಕಾಲೇಜ್ನ ಲೀಸ್ಟ್ ಮಾಡ್ಕೊಳ್ಳೋದು, ಯಾವ ಕಾಲೇಜ್ ಚೆನ್ನಾಗಿದೆ ಅಂತ ರಿವ್ಯೂಸ್ ನೋಡೋದು, ಯೂಟ್ಯೂಬ್ನಲ್ಲಿ ಗೂಗಲೆಲ್ಲ ರಿವ್ಯೂಸ್ ನೋಡೋದು, ಅದೇ ಅದೇ ಆಗ್ಬಿಟ್ಟಿತ್ತು ಆ ಟೈಮ್ನಲ್ಲಿ. ನಾನು ಮಾತ್ರ ಅಲ್ಲ, ನಾನು ಬೇರೆ ಫ್ರೆಂಡ್ಸ್ಗೆಲ್ಲ ಕೇಳಿದಾಗ ನಮ್ಮದು ಅದೇ ಆಗಿದೆ, ನಾವು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಿದ್ರು. ಈ ವರ್ಷ ನಾವು ಹುಡುಕ್ತಿದ್ವಿ, ಬಟ್ ಲಾಸ್ಟ್ ಇಯರ್ ಅದಕ್ಕೆ ಹೋದ ವರ್ಷ ಪೇರೆಂಟ್ಸ್ದು ಅದೇ ಕತೆ ಅಂತೆ. ನಿಜವಾಗ್ಲೂ ಪಿ ಯು ಸಿವರೆಗೆ ಹೇಗೋ ಮಕ್ಕಳನ್ನ ದಾಟಿಸ್ಬಿಡ್ಬೋದು, ಅದು ಕಷ್ಟನೇ ಅದಿರಲಿ. ಬಟ್ ಎಸ್ ಎಲ್ ಸಿ ಆದಮೇಲೆ ಫುಲ್ ಈಸಿ ಇರುತ್ತೆ ಕಾಲೇಜು, ಫೀಸ್ ಎಲ್ಲ ಅಂತ ಹೇಳ್ತಾರೆ. ನಿಜ ಯಾವುದೂ ಈಸಿ ಇರಲ್ಲ, ಎಲ್ಲ ಕಷ್ಟನೇ ಇರುತ್ತೆ. ನನ್ನ ಪ್ರಕಾರ ಹೇಳೋದಾದರೆ ನೀವು ಒಂದು ಮೀಡಿಯಮ್ ಆಗಿರೋ ಪಿ ಯು ಸಿವರೆಗೂ ಒಂದು ಮೀಡಿಯಮ್ ಆಗಿರೋ ಸ್ಕೂಲ್ ಕಾಲೇಜ್ನಲ್ಲಿ ಓದಿಸ್ಕೊಳ್ಳಿ. ಪಿ ಯು ಸಿಗೆ ನೀವು ಮೀಡಿಯಮ್ ಆಗಿರೋ ಕಾಲೇಜಲ್ಲಿ ಸೇರಿಸಿದ್ರು ಸಹ ಎಕ್ಸ್ಟ್ರಾ ಕೋಚಿಂಗ್ ಕೊಡಿಸ್ಲೇಬೇಕಾಗತ್ತೆ ಸಿ ಇ ಟಿ ಮತ್ತು ನೀಟ್ಗೆ. ನಮಗೆ ಎಲ್ಲ ಇಲ್ಲೇ ಇದೆ, ಎಲ್ಲ ಹೇಳ್ಕೊಡ್ತೀವಿ ಅಂತ ಹೇಳಿದರು ಕಾಲೇಜ್ನವರು. ಸೊ ನಾವು ಅದೇ ಎಲ್ಲ ಹೇಳ್ಕೊಡ್ತಾರಲ್ವ ಅಂತ ಅಂದ್ಕೊಂಡು ನಾವು ಬೇರೆ ಎಲ್ಲೂ ಕೋಚಿಂಗ್ ಕೊಡಿಸಿರ್ಲಿಲ್ಲ. ನನ್ನ ಮಗಳಿಗೆ ಏನಾದರೂ ಬೇರೆ ಕಡೆ ಕೋಚಿಂಗ್ ಕೊಡಿಸಿದ್ರೆ ಸಿ ಇ ಟಿ ಮತ್ತು ನೀಟ್ಗೆ ನಿಜವಾಗ್ಲೂ ಪಾಸ್ ಮಾಡ್ತಿದ್ಲು, ಆ ನಂಬಿಕೆ ನಮಗಿದೆ. ಅಂದರೆ ಪಾಸ್ ಮಾಡ್ತಿಲ್ಲ, ಈಗ ಪಾಸ್ ಆಗಿದೆ ಸಿ ಇ ಟಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಒಳ್ಳೆ ರ್ಯಾಂಕಿಂಗ್ ಬರೋದು, ಒಂದು ಐದು ಸಾವಿರ ಒಳಗಡೆ ಅಂತೂ ರ್ಯಾಂಕಿಂಗ್ ಬರೋದು ಅವಳು ಕೋಚಿಂಗ್ ಕೊಡಿಸಿದ್ರೆ. ಬಟ್ ನಾವು ಕೋಚಿಂಗ್ ಕೊಡಿಸದೆ ತಪ್ಪು ಮಾಡಿದ್ವಿ. ನಿಮಗೆ ಹೇಳ್ತಾ ಇದ್ದೀನಿ ನಾನು, ನಾನೊಬ್ಬ ತಾಯಿಯಾಗಿ, ಒಬ್ಬ ಪಿ ಯು ಸಿ ಓದಿರುವಂತಹ ಸ್ಟೂಡೆಂಟ್ ತಾಯಿಯಾಗಿ ಹೇಳ್ತಿದ್ದೀನಿ, ನೀವೇನೇ ಇದ್ರೂ ಸಿ ಇ ಟಿ ಕೋಚಿಂಗ್ ಕೊಡ್ಸಿದ್ರೇ ಮಕ್ಕಳು ಒಳ್ಳೆ ರ್ಯಾಂಕಿಂಗ್ ಬರೋದಕ್ಕೆ ಸಾಧ್ಯ. ಪಿ ಯು ಸಿ ಕಾಲೇಜ್ಗಳಲ್ಲಿ ಅವ್ರ ಕಾಲೇಜ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೋರ್ಡ್ ಎಕ್ಸಾಮ್ಗೆ ಏನು ಬೇಕೋ ಅದಕ್ಕೆ ಮೇನ್ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಅದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಟ್ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಎಲ್ಲ ಸುಮ್ಮನೆ ಮೇಲ್ಮೇಲೆ ಹೇಳ್ಕೊಡ್ತಾರೆ ಅಷ್ಟೇ, ತುಂಬ ಡೀಪಾಗಿ ಏನು ಹೇಳ್ಕೊಡೋದಿಲ್ಲ. ಅದರಿಂದ ಹೇಳ್ತಿದ್ದೀನಿ, ಇವಾಗಂತೂ ಹೆವಿ ಕಾಂಪಿಟೇಷನ್ ಇದೆ, ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಾರೆ. ಎಲ್ಲೋ ಕೆಲವು ಮಕ್ಕಳು ಮಾತ್ರ ಓದಲ್ಲ ಅನ್ನೋದಷ್ಟೇ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ಎಲ್ಲ ಕಡೆ ಕೋಚಿಂಗ್ ಸೆಂಟರ್ಗಳು ಇರೋದ್ರಿಂದ ಎಲ್ಲ ಕೋಚಿಂಗ್ ಕಳಿಸ್ತಾರೆ. ನನ್ನ ಮಗಳು ಕಾಲೇಜ್ನಲ್ಲೂ ಸಹ ಕೋಚಿಂಗ್ ಹೋಗಿರೋ ಮಕ್ಕಳುಗಳೇ ಹದಿಮೂರು ಸಾವಿರ, ಹನ್ನೆರಡು ಸಾವಿರ ಈ ರೀತಿ ರ್ಯಾಂಕಿಂಗ್ ತೊಗೊಂಡಿರೋದು. ಬೇರೆ ಎಲ್ಲರೂ ಐವತ್ತು ಸಾವಿರದ ಮೇಲೆ ರ್ಯಾಂಕಿಂಗ್ ತೊಗೊಂಡಿರೋದು. ಆಲ್ಮೋಸ್ಟ್ ಐವತ್ತು ಸಾವಿರಕ್ಕಿಂತ ಮೇಲ್ ಬಂದರೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಸೇಮ್ ಒಂದೇ ಲೆಕ್ಕ ಬರುತ್ತೆ. ಐವತ್ತು ಸಾವಿರದಿಂದ ಒಂದು ಲಕ್ಷ, ಅದು ಐವತ್ತು ಸಾವಿರದ ಒಳಗಡೆ ಬರುವಂತಹ ರ್ಯಾಂಕಿಂಗ್ ಎಲ್ಲ ಒಂದು ಬರುತ್ತೆ. ಒಂದು ಮೂವತ್ತು ಸಾವಿರದ ಒಳಗಡೆ ಬಂದರೆ ಒಳ್ಳೆ ರ್ಯಾಂಕಿಂಗ್ ಅಂತ ಹೇಳ್ಬೋದು. ಅಂದರೆ ನಾವು ಅಂದ್ಕೊಂಡಿರೋ ಕಾಲೇಜ್ನಲ್ಲಿ, ಅಂದರೆ ಸ್ವಲ್ಪ ಬೆಟರ್ ಇರೋ ಕಾಲೇಜಲ್ಲಿ ಸೀಟ್ ಸಿಗ್ಬೇಕಂದ್ರೆ ಮೂವತ್ತು ಸಾವಿರಕ್ಕಿಂತ ಕಡಿಮೆ ರ್ಯಾಂಕಿಂಗೇ ಬರಬೇಕು ಮಕ್ಕಳು. ಅದರಲ್ಲೂ ಒಳ್ಳೆ ಈ ಆರ್ ವಿ ಕಾಲೇಜ್ ಇರ್ಬೋದು ಅಥವಾ ಎನ್ I J C ಇಲ್ಲೆಲ್ಲ ಬರಬೇಕಂದ್ರೆ ಒಂದು ಐದು ಸಾವಿರದ ಒಳಗಡೆನೆ ಬರಬೇಕು. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಬೋರ್ಡ್ ಎಕ್ಸಾಮ್ಗೆ ನೀವು ಎಷ್ಟು ಒತ್ತು ಕೊಡ್ತೀರೋ ಅದ್ರ ಜೊತೆಗೆ ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ಗಳಿಗೂ ಸಹ ನೀವೇನು ಅಂದ್ಕೊಂಡಿರ್ತೀರೋ ಸೊ ಆ ಎಕ್ಸಾಮ್ಗಳಿಗೂ ಸಹ ಎಕ್ಸ್ಟ್ರಾ ಕೋಚಿಂಗ್ ತಗೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಆಮೇಲೆ ಫೀಸ್ ಕಟ್ಟೋದಕ್ಕೆ ಏನು ಮಾಡಿದ್ರಿ ಅಂತ ಕೇಳ್ತಾ ಇದ್ರಿ ನೀವು.
ಆಮೇಲೆ ನಾನು ಮನೆ ಮಾಡುವಾಗ ನನ್ನ ಒಡವೆ ಎಲ್ಲ ಕಳ್ಕೊಂಡೆ ಅಂತ ಹೇಳಿದೆ. ಸೊ ಆ ಟೈಮ್ನಲ್ಲಿ ನೀವು ಹೇಳಿದ್ರಿ ಒಡವೆ ಕಳ್ಕೊಂಡಾಗ ನಿಮ್ಗೆ ನೋವಾಗ್ಲಿಲ್ವಾ ಅಂತ. ನಿಜವಾಗ್ಲೂ ಆ ಟೈಮ್ನಲ್ಲಿ ಒಡವೆ ಕಳ್ಕೊಂಡಾಗ ನನಗೆ ನೋವಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಮನೆ ಮಾಡಿದ್ದೆ, ಒಡವೆ ಕಳ್ಕೊಂಡು ನಾನು ಮನೆ ಮಾಡಿದ್ದೆ ಒಂದು. ಜೊತೆಗೆ ನಾನು ಗದ್ದೆ ಉಳಿಸಿದ್ದೆ. ನಮ್ಮ ಹಸ್ಬೆಂಡ್ಗೆ ನಾನು ಹೇಳಿದೆ ಒಡವೆ ಮಾರಲ್ಲ ನಾನು, ನನಗೆ ಗದ್ದೆನೇ ಸ್ವಲ್ಪ ಕೊಟ್ಬಿಟ್ಟು ನನಗೆ ಒಡವೆ ಉಳಿಸ್ಕೊಳ್ಳಿ ಉಳಿಸ್ಕೊಡಿ ಅಂತ. ಬಟ್ ಆ ಟೈಮ್ನಲ್ಲಿ ನಮ್ಮ ಗದ್ದೆಗಳನ್ನ ಜಸ್ಟ್ ಐವತ್ತು ಸಾವಿರ ಕೇಳ್ತಿದ್ರು, ಒಂದು ಕುಂಟೆ ಐವತ್ತು ಸಾವಿರ ಕೇಳ್ತಿದ್ರು. ಅವಾಗ ನನಗೆ ಮಾರೋಕ್ಕಾಗಲ್ಲ, ಇಷ್ಟು ಕಡಿಮೆ ಆಗಲ್ಲ, ನಾನು ಮಾರೋಕ್ಕಾಗಲ್ಲ, ನಾನು ಮಾರಲ್ಲ ಅಂತ ಹೇಳಿದರು. ಸೊ ಅದರಿಂದ ಗದ್ದೆ ಉಳಿಸಿದ್ದೀನಿ, ನಾನು ಮನೆ ಮಾಡ್ಕೊಂಡಿದ್ದೀನಿ. ಸೊ ಬಿಡು ಅಂದ್ಕೊಂಡು ಸುಮ್ಮನೆ ಅದೇ ಕಷ್ಟಕ್ಕೆ ತಾನೇ ಒಡವೆಗಳಿರೋದು ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆ ಟೈಮಲ್ಲಿ ನಿಜವಾಗ್ಲೂ ನೋವಾಗಲಿಲ್ಲ ನನಗೆ. ಬಟ್ ಇವತ್ತಿಗೆ ತುಂಬ ನೋವಾಗ್ತಿದೆ. ಯಾಕೆ ಚಿನ್ನದ ರೇಟ್ ಜಾಸ್ತಿ ಆಗಿದೆಯಲ್ಲ ಅದಕ್ಕೆ ನೋವಾಗ್ತಿದೆಯಾ ಅಂತ ನಿಮಗೆ ಅನ್ನಿಸ್ತಿರಬಹುದು. ಅದಕ್ಕೆಲ್ಲ ಇವತ್ತು ನಾವು ನನ್ನ ಮಗಳನ್ನ ಸೇರ್ಸೋದಕ್ಕೆ ಗದ್ದೆ ಮಾರಲೇಬೇಕಾಯ್ತು. ಒಂದು ಮಧ್ಯಮ ವರ್ಗದ ಕುಟುಂಬ ಅಥವಾ ಬಡ ಕುಟುಂಬದವರು ಮಕ್ಕಳನ್ನ ಓದಿಸೋದು ತುಂಬಾ ಕಷ್ಟ. ನಾನು ಅಂದ್ಕೊಂಡಿದ್ದೆ ಒಂದು ಐವತ್ತು ಸಾವಿರದಿಂದ ಒಂದು ಅರವತ್ತು ಸಾವಿರ, ನಾನಲ್ಲ ತುಂಬ ಜನ ಅಂದ್ಕೊಂಡಿದ್ದಾರೆ. ನಾನು ಸಿ ಇ ಟಿದು ಫೀಸ್ ಲಕ್ಷದ ಹದಿನಾರು ಸಾವಿರ ಆಯಿತು ಅಂದ ತಕ್ಷಣ ಎಲ್ಲರೂ ಕೇಳ್ತಿದ್ರು, ಅದು ಓದ್ತಿರೋರೇ ಕೇಳ್ತಿದ್ರು, ಅಷ್ಟು ಫೀಸ್ ಆಗತ್ತಾ ಅಂತ. ಹೌದು, ಅದಕ್ಕೆ ಹೇಳ್ತಿರ್ತೀನಿ ನಾನು ನಿಮಗೆ, ಏನೇ ಮನೆ ಮಾಡ್ಕೊಳ್ಳೋದಿದ್ರು ಚಿಕ್ಕ ಮಕ್ಕಳಾಗಿರುವಾಗಲೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಎಜುಕೇಷನ್ಗೆ ಮಕ್ಕಳು ತುಂಬಾ ಫೀಸ್ ಕಟ್ಟಬೇಕಾಗತ್ತೆ. ಅದರಿಂದ ಮಕ್ಕಳು ಚಿಕ್ಕವರಾಗಿದ್ದಾಗಲೇ ನಾನು ನಿಮಗೆ ಮನೆ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀನಿ. ಸೊ ಏನಾಯಿತು, ಇವರಿಗೆ ಫೀಸ್ ಕಟ್ಟೋದಕ್ಕೆ ಅಂತ ಹೇಳಿ ಗದ್ದೆ ಮಾರಲೇಬೇಕಾಯಿತು. ಅವತ್ತು ನಾನು ಗದ್ದೆ ಉಳಿಸಿದ್ದೆ ಮನೆಗೋಸ್ಕರ, ನಾನು ಒಡವೆ ಮಾರ್ಕೊಂಡಿದ್ದೆ. ಬಟ್ ಇವತ್ತು ಒಡವೆ ಕೊನೆಗೂ ನಾನು ಗದ್ದೆ ಉಳಿಸ್ಕೊಳ್ಳೋದಕ್ಕಾಗಲಿಲ್ಲ. ಒಂದು ಅರ್ಧ ಎಕರೆ ಗದ್ದೆ ಮಾರಿದ್ರು. ನಾನು ಅವತ್ತಿನ ದಿನನೇ ಹೇಳ್ಬೋದಾಗಿತ್ತು ನಿಮಗೆ, ನಾನು ನನ್ನ ಮಗಳು ಫೀಸ್ ಕಟ್ಟೋದಕ್ಕೆ ಏನು ಮಾಡ್ತಿದ್ದೀವಿ ಅಂತ. ಸೊ ಅವಳು ಫೀಸ್ ಕಟ್ಟೋದಕ್ಕೆ ಅಂತೇನು ಮಾರಿಲ್ಲ, ಇವರು ಸ್ವಲ್ಪ ಸಾಲ ಆಯಿತು. ರೈತರು ಅಂದಮೇಲೆ ನಾನು ಹೇಳ್ದೆ ನನ್ನ ಹಸ್ಬೆಂಡ್ ಫಾರ್ಮರ್ ಅಂತ. ಸೊ ರೈತರು ಅಂದಮೇಲೆ ಸಾಲ ಇದ್ದೇ ಇರುತ್ತೆ. ಸೊ ಸ್ವಲ್ಪ ಸಾಲ ಇತ್ತಿರು, ಸಾಲ ತೀರ್ಸ್ಕೋಬೇಕಾಗಿತ್ತು. ಸೊ ಅದರಿಂದ ಸಾಲ ತೀರ್ಸೋದಕ್ಕೋಸ್ಕರ ಮತ್ತು ನನ್ನ ಮಗಳು ಎಜುಕೇಷನ್, ಇಬ್ಬರು ಎಜುಕೇಷನುಗೋಸ್ಕರನೇ ನಾವು ಗದ್ದೆ ಮಾರ್ಕೊಳ್ಬೇಕಾಯ್ತು. ಅರ್ಧ ಎಕರೆ ಮಾರ್ಕೊಂಡಿದ್ದೀವಿ, ಒಂದು ಎರಡೂವರೆ ಎಕರೆ ಬರ್ತಿತ್ತು, ಅದ್ರಲ್ಲಿ ಅರ್ಧ ಎಕರೆ ಮಾರ್ಕೊಂಡಿದ್ದೀವಿ. ಸೊ ಅವಳ ಎಜುಕೇಷನ್ಗೆ ಅದೇ ಆಗ್ತಿದೆ. ಲೋನ್ ಏನು ತೊಗೋತಿಲ್ಲ. ಲೋನ್ ತೊಗೋತಾ ಇದ್ದೀರಾ ಅಂತ ಕೇಳ್ತಿದ್ರಿ. ಇಲ್ಲ, ಆ ಗದ್ದೆ ಕಳ್ಕೊಂಡಾಗ ನಿಜವಾಗ್ಲೂ ತುಂಬಾ ನೋವಾಯಿತು. ಎಲ್ಲರೂ ಗದ್ದೆ ಕಳ್ಕೊಂಡು ಎಲ್ಲ ಗದ್ದೆ ಮಾರ್ಕೊಂಡು ಇದು ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಫೀಸ್ ಕಟ್ತಾ ಇದ್ದಾರೆ, ಏನು ಬೇಕು ತಂದು ತಿಂತಾ ಇದ್ದಾರೆ ಅಂತ ನಾನು ನಿಮ್ಗೊಂದ್ಸಲ ಹೇಳಿದ್ದೆ. ಆದರೆ ಗದ್ದೆ ಕಳ್ಕೊಂಡು ನಾವು ದುಡ್ದು ತಿನ್ನೋದೇ ಬೇರೆ, ಬಟ್ ನಮ್ಮ ಹತ್ರ ಇರುವಂತಹ ಆಸ್ತಿನ ಕಳ್ಕೊಂಡು ಮಾಡೋದು ಬೇರೆ. ಇವತ್ತು ನಾವು ಅದು ಅರ್ಧ ಎಕರೆ ಕಳ್ಕೊಂಡಿದ್ರು ಸಹ ನಾವು ಮನೆ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ, ನನ್ನ ಒಡವೆ ಮತ್ತೆ ಮಾಡಿಸ್ಕೊಳ್ಳೋದಕ್ಕಾಗ್ತಿಲ್ಲ, ಅಥವಾ ನನ್ನ ಮಗಳು ಎಜುಕೇಷನ್ವರೆಗೂ ದುಡ್ಡಿರುತ್ತೋ ಇಲ್ವೋ ಅದು ಹೇಳೋಕ್ಕಾಗಲ್ಲ. ಒಟ್ಟಲ್ಲಿ ಎಲ್ಲ ಅರ್ಧ ಅರ್ಧ ಆಗುತ್ತೆ, ಎಜುಕೇಷನ್ಗೂ ಅರ್ಧ ಆಗುತ್ತೆ. ಒಡವೆ ಕೇಳ್ತಾ ಇದ್ದೀನಿ ನಾನು, ನಾನು ನೂರಿಪ್ಪತ್ತು ಗ್ರಾಮ್ ಮೇಲೆ ನಾನು ಒಡವೆ ಕಳ್ಕೊಂಡಿದ್ದು.
ಬೇರೆಯವ್ರಿಗೆ ಅಥವಾ ದುಡ್ಡಿರೋರಿಗೆ ಅದು ತುಂಬ ಕಡಿಮೆನೇ ಇರಬಹುದು. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ನೂರಿಪ್ಪತ್ತು ಗ್ರಾಮ್ ಅಂದರೆ ಯೋಚನೆ ಮಾಡಿ, ಒಂದು ಹದಿನೈದು ಹತ್ತತ್ರ ಹದಿನೈದು ಲಕ್ಷ ಬೇಕೇ ಬೇಕು ಇವಾಗ ಮಾಡಿಸ್ಕೊತೀನಿ ಅಂದರೆ ಇವಾಗಿನ ಚಿನ್ನದ ರೇಟಲ್ಲಿ. ಸೊ ಅದಕ್ಕೆ ಸ್ವಲ್ಪ ನೋವಾಗ್ತಿದೆ ಇವಾಗ, ನಿಜವಾಗ್ಲೂ ನೋವಾಗ್ತಿದೆ ನನಗೆ. ನಾನು ಜಸ್ಟ್ ಒಂದು ನಾಲ್ಕು ಸಾವಿರ ಚಿಲ್ಲರೆಗೆ ನಾನು ಒಡವೆ ಮಾರಿದ್ದು ಅವತ್ತಿನ ದಿನ, ಇವತ್ತು ಏಳುವರೆ ಸಾವಿರ ಆಗಿದೆ ಚಿನ್ನ. ಸೊ ಅದಕ್ಕೆ ತುಂಬ ನೋವಾಗ್ತಿದೆ. ಏಳುವರೆ ಸಾವಿರ ಆಯಿತು ಅಂತ ಅಲ್ಲ, ಬಟ್ ನಾನು ಒಡವೆ ಕಳ್ಕೊಂಡು ಇವತ್ತು ಗದ್ದೆನೂ ಕಳ್ಕೊತಾ ಇದ್ದೀವಲ್ಲ ಅಂತ ಬೇಜಾರಾಗ್ತಿದೆ. ಅವತ್ತಿನ ದಿವಸದಲ್ಲೇ ಗದ್ದೆ ಕಳ್ಕೊಂಡಿದ್ರೆ ಒಡವೆನಾದರೂ ಉಳಿತಿತ್ತು ಅಂತಲೂ ಬೇಜಾರಾಗ್ತಿದೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಬಂದಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಫ್ಯಾಮಿಲಿ ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ಅವ್ರ ಲೈಫಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ ಇರಲೇಬೇಕಾಗುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಕೇಳ್ತಿದ್ರಿ ಅಂತ ಹೇಳ್ತಿದ್ದೀನಿ. ನಾನು ಅವತ್ತೇ ಹೇಳ್ಬೋದಾಗಿತ್ತು, ನಾವು ಗದ್ದೆ ಮಾಡ್ಕೊಂಡ್ವಿ ಎಜುಕೇಷನ್ಗೋಸ್ಕರ, ಅಥವಾ ನನ್ನ ಮಗಳು ಫೀಸ್ ಹೇಗೆ ಕಟ್ಟಿದ್ರಿ ಅಂತ ಕೇಳಿದಾಗ ಹೇಳ್ಬೋದಾಗಿತ್ತು. ಬಟ್ ನಾನಾಗಿದ್ದು ನಾನು ಹೇಳಿದ್ರೆ ಏನಾಗುತ್ತೆ, ಅದು ನಮ್ಮ ಮನೆಯವ್ರಿಗಾಗಿರ್ಬೋದು ಅಥವಾ ನಮ್ಮ ಅತ್ತೆ ಮಾವಂಗಾಗಿರ್ಬೋದು, ಇವಳೇ ಗದ್ದೆ ಮಾಡ್ಕೊಂಡ್ವಿ ಅಂತ ಹೇಳ್ತಿದ್ದಾಳೆ ಅಂತ ಅವ್ರ ಮನ್ಸಿಗೆ ಅನಿಸ್ತಿರ್ಬಹುದು. ಬಟ್ ಇವಾಗ ಎಲ್ಲರಿಗೂ ವಿಚಾರ ಗೊತ್ತಾಗಿದೆ ಅವರು ಗದ್ದೆ ಕಳ್ಕೊಂಡಿದ್ದಾರೆ ಅಂತ. ಸೊ ಇವಾಗ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ನಿಜ ಆವತ್ತಿಗೆ ನನಗೆ ಒಡವೆ ಕಳ್ಕೊಂಡಿದ್ದು ಬೇಜಾರಾಗಿರಲಿಲ್ಲ, ಬಟ್ ಇವತ್ತು ಬೇಜಾರಾಗ್ತಿದೆ. ನಾನು ಕೇಳಿದ್ದೀನಿ, ಅಟ್ಲೀಸ್ಟ್ ನಾನು ಕಳ್ಕೊಂಡಿರೋದ್ರಲ್ಲಿ ಅರ್ಧ ಆದರೂ ಮಾಡಿಸ್ಕೊಡಿ ಅಂತ ಕೇಳ್ತಿದ್ದೀನಿ ಅವರಿಗೆ. ಸೊ ಮಾಡಿಸ್ಕೊಡ್ತಾರಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ನನ್ನ ಮಗಳು ಕಾಲೇಜ್ ಸೇರಿಸಿರೋದು ಚೆನ್ನಾಗಿದೆಯಾ, ನಾನು ಒಳ್ಳೆ ಡಿಸಿಷನ್ ತೊಗೊಂಡ್ನಾ ಇಲ್ವಾ ಅಂತ ಅಂದರೆ ನಿಜವಾಗ್ಲೂ ಒಳ್ಳೆ ಡಿಸಿಷನ್ ತೊಗೊಂಡೆ. ಇಲ್ಲಿ ಹತ್ತಿರ ಎಲ್ಲಾದರೂ ಹಾಕಿದರೆ ಒಂದು ಮೀಡಿಯಮ್ ಕಾಲೇಜ್ನಲ್ಲಿ ಅರವತ್ತೈದು ಸಾವಿರ ರ್ಯಾಂಕಿಂಗ್ ಸಿಗ್ತಿತ್ತು. ಬಟ್ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ. ಸೊ ಅದರಿಂದ ನಾನು ಹುಡುಕಿ ಬೆಂಗಳೂರಲ್ಲಿ ಒಂದಷ್ಟು ಕಾಲೇಜ್ ಹುಡುಕಿದೆ. ಅದು ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ, ಸ್ಕಿಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಇಂಗ್ಲೀಷ್ ನಾಲೆಡ್ಜ್ ಚೆನ್ನಾಗಿ ಬರುತ್ತೆ ಅನ್ನೋ ಥರ ಹುಡುಕಿದೆ. ಬಟ್ ಅದಕ್ಕಿಂತ ಅರವತ್ತೈದು ಸಾವಿರಕ್ಕೆ ಆ ಕಾಲೇಜ್ಗಳಿಗಿಂತ ಈ ಕಾಲೇಜ್ ಬೆಟರ್ ಇದೆ ಅಂತ ನನಗೆ ಅನಿಸ್ತು. ನಿಜ ಹೇಳ, ನಾನು ಅವಳಿಗೆ ಇಂಜಿನಿಯರಿಂಗ್ ಸೇರ್ಸೋಕ್ಕೂ ಮುಂಚೆನೇ ಆಯುರ್ವೇದಿಕ್ ಸೇರಿಸ್ಬೇಕಂತ, ನನಗೆ ಎಮ್ ಬಿ ಬಿ ಎಸ್ ಮಾಡಿಸ್ಬೇಕಂತ, ಮೆಡಿಕಲ್ ಮಾಡಿಸ್ಬೇಕಂತ ತುಂಬ ಇಷ್ಟ ಇತ್ತು. ಸೊ ಅದರಿಂದ ಹೇಗಿದ್ರು ಗದ್ದೆ ಕಳ್ಕೊತಾ ಇದ್ದಾರೆ ಒಂದು ಅಂತ ಅಂದ್ಕೊಂಡು ರಷ್ಯಾದಲ್ಲಿ ಎಮ್ ಬಿ ಬಿ ಎಸ್ ಮಾಡಿಸಿದ್ರೆ ಒಂದು ಮೂವತ್ತು ಲಕ್ಷದೊಳಗಡೆ ಆಗುತ್ತೆ ಅಂತ ಹೇಳಿದ್ರು. ಸೊ ಅದು ಸ್ವಲ್ಪ ತಲೆಗೆ ತುಂಬಿಕೊಂಡೆ. ಅದು ಸ್ವಲ್ಪ ತಲೆಗೆ ತುಂಬಿಕೊಂಡು ನಾನು ಯೂಟ್ಯೂಬ್ನಲ್ಲೇ ಹುಡುಕಿ ಅವ್ರ ನಂಬರೆಲ್ಲ ತೊಗೊಂಡು ಫೋನೆಲ್ಲ ಮಾಡಿ ನನ್ನ ಮಗಳೂ ಕಳಿಸ್ತೀನಿ ಅಂತೆಲ್ಲ ಹೇಳಿದೆ. ಆಮೇಲೆ ನನ್ನ ಫ್ರೆಂಡ್ಸ್ನೆಲ್ಲ ಕೇಳಿದಾಗ ಬೇಡ, ನೀನು ಮೂವತ್ತು ಲಕ್ಷ ಅವಳು ಅಂದರೆ ನಮಗೆ ಗದ್ದೆಯಿಂದ ಬಂದಿರೋದು ಅದರೊಳಗಡೆನೆ ಎಷ್ಟು ಅಮೌಂಟ್ ಬಂತು ಅಂತ ಕೇಳಿಬಿಡೋದೆಲ್ಲ ಹೇಳೋಕ್ಕಾಗಲ್ಲ, ಒಟ್ನಲ್ಲಿ ಮೂವತ್ತು ಲಕ್ಷಕ್ಕಿಂತ ಕಡಿಮೆನೇ ಬಂದಿರೋದು. ಸೊ ಒಬ್ಳಿಗೇನೆ ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ನಾಳೆ ದಿನ ಅಲ್ಲಿಂದ ಬಂದೊಂದು ಎಕ್ಸಾಮ್ ಬರಿಬೇಕಂತೆ. ಸೊ ಆ ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿ ಅವಳು ಕೆಲ್ಸಕ್ಕೆ ಹೋಗಿ ಆ ದುಡ್ಡೆಲ್ಲ ಸಂಪಾದನೆ ಮಾಡೋದ್ರಲ್ಲಿ ತುಂಬ ಕಷ್ಟ ಆಗುತ್ತೆ, ಬೇಡ ಇಂಜಿನಿಯರಿಂಗ್ಗೆ ಸೇರಿಸು ಅಂತ ಹೇಳಿದ್ರು. ಇಂಜಿನಿಯರಿಂಗಲ್ಲಿ ಎಲ್ಲರೂ ಅದೇ ಮಾಡ್ತಿದ್ದಾರೆ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಎಲ್ಲರೂ ಇಂಜಿನಿಯರಿಂಗೇ ಮಾಡ್ತಾ ಇದ್ದಾರೆ ಅಂತ. ಬಟ್ ಆದರೂ ಸಿ ಎಸ್ಗೆ ಸಖತ್ತು ವ್ಯಾಲ್ಯೂ ಇದೆ, ಸಖತ್ತು ಬೆಲೆ ಇದೆ, ಸಖತ್ತು ಡಿಮ್ಯಾಂಡ್ ಇದೆ. ನಾನಂತೂ ಸಿಗುತ್ತಾ ಇಲ್ವಾ ಸಿಗುತ್ತಾ ಇಲ್ವಾ ಅಂತಲೇ ಯೋಚನೆ ಮಾಡ್ತಾ ಇದ್ದೀನಿ, ಯೋಚನೆ ಮಾಡ್ತಿದ್ದೆ.
ಫಸ್ಟ್ ರೌಂಡಲ್ಲಿ ಸೆಕೆಂಡ್ ರೌಂಡಲ್ಲೆಲ್ಲ I S A ಸಿಕ್ಕಿದ್ದು ನಮಗೆ. ಸದ್ಯಕ್ಕೆ ಮೂರನೇ ರೌಂಡಲ್ಲಿ ಸಿ ಎಸ್ ಸಿಕ್ತು. ನಾನು ಅಂದ್ಕೊಂಡಿರೋ ಕಾಲೇಜ್ನಲ್ಲೇ ನಾನು ಅಂದ್ಕೊಂಡಿರೋ ಬ್ರಾಂಚೇ ಸಿಕ್ತು. ನಾನು ನಿಮ್ಗೆ ಹೇಳಿದೆ, ಅವಳನ್ನ ಕರ್ಕೊಂಡೋಗಿ ಸೇರಿಸಿದಾಗ ನಾನು ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿಗೆ ಹರಕೆ ಮಾಡ್ಕೊಂಡಿದ್ದೀನಿ. ಅವಳನ್ನ ಕರ್ಕೊಂಡು ಬಂದು ನನ್ನ ದುಡ್ಡಿನಲ್ಲಿ ಒಂದು ಸಾವಿರದೊಂದು ಗೋಲ್ಗೊಕ್ಕ ಹಾಕ್ಸಿ ನಾನು ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೀನಿ ಅಂತ. ಸೊ ನನ್ನ ಹರಕೆ ಫಲಿಸ್ತು, ನನ್ನ ಮಗಳಿಗೆ ಅಲ್ಲೇ ಸೀಟ್ ಸಿಕ್ತು. ನಾನು ಸ್ವಲ್ಪ ದಿನ ಹೋಗಲಿ, ಅಲ್ಲಿ ಎಜುಕೇಷನ್ ಹೇಗಿದೆ ನೋಡ್ಬಿಟ್ಟು ಹೇಳೋಣ ಅಂತ ನಿಮ್ಗೆ ಅನ್ ಇಷ್ಟು ದಿನ ಕಾಲೇಜ್ ಬಗ್ಗೆ ಹೇಳಿರಲಿಲ್ಲ. ನಾನು ತುಂಬ ದಿನ ಆಯ್ತಲ್ವ ನೇರವಾಗಿ ಮಾತಾಡಿ, ಅದಕ್ಕೆ ಸ್ವಲ್ಪ ಹಿಡ್ಕೊಂಡು ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ, ಏನೂ ಬೇಜಾರು ಮಾಡ್ಕೋಬೇಡಿ. ಒಟ್ಟಿನಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ಆಮೇಲೆ ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಫುಲ್ಲು ಸ್ಟ್ರಿಕ್ಟ್ ಇದೆ. ನಾನು ಹೇಗೆ ಅಂದ್ಕೊಂಡಿದ್ನೋ ನನ್ನ ಮಗಳಿಗೆ ಅಲ್ಲಿ ಆ ರೀತಿಯೇ ಕಾಲೇಜ್ ಸಿಕ್ಕಿದೆ. ಮುಂದೆ ಅವಳ ಭವಿಷ್ಯ ರೂಪಿಸ್ಕೊಳ್ಳೋದು ಅವಳ ಕೈಲಿದೆ. ನಾವೇನು ಮಾಡಬೇಕೆಲ್ಲ ಮಾಡಿದೀವಿ. ಇವಾಗ ಲೋನ್ ಮಾಡಿಸ್ತಿಲ್ಲ ನಾವು, ಯಾಕಂದರೆ ಹೇಗಿದ್ರು ಗದ್ದೆ ಅವ್ರಿಗೋಸ್ಕರನೇ ಗದ್ದೆ ಮಾರಿದ್ದೀವಿ. ಸೊ ಲೋನ್ ಯಾಕೆ ಮಾಡಿಸ್ಬೇಕಲ್ವಾ, ಸೊ ಲೋನ್ ಮಾಡಿಸ್ತಿಲ್ಲ. ನಿಮಗೆ ನಾವು ವಾಷಿಂಗ್ ಮಿಷಿನ್ ಮತ್ತು ಫ್ರಿಜ್ ತೊಗೊಂಡಾಗ ಅನ್ಸಿರಬಹುದು ತುಂಬ ಕಷ್ಟ ಅಂತ ಹೇಳ್ತಿದ್ರು, ಹೇಗೆ ತೊಗೊಂಡ್ರು ಅಂತ. ಇದು ಅದಕ್ಕೆ ಕಾರಣ ಇದೇ ಗದ್ದೆ ಮಾರಿದ್ದು. ಬಟ್ ನನಗೆ ಬೇಕೇ ಬೇಕಾಗಿತ್ತು ವಾಷಿಂಗ್ ಮಿಷನ್ನು. ನನ್ನ ಕಣ್ಣು ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಅನ್ಸುತ್ತೆ, ಫುಲ್ಲು ಫುಲ್ ಕಣ್ಣು ಸುತ್ತ ಈಗಲೂ ನನಗೆ ನೋವು ಕಡಿಮೆ ಆಗಿಲ್ಲ. ಅದು ಮೈನರ್ ಸರ್ಜರಿ ಆದರೂ ಸಹ ನಂಗೆ ನೋವು ಕಡಿಮೆ ಆಗಿಲ್ಲ. ಜಾಸ್ತಿ ಹೊತ್ತು ಕೂತ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟು ಹಿಂಸೆ ಇದೆ. ಏನು ಹೇಳಿ, ಆಮೇಲೆ ಮತ್ತೊಂದು ಯೋಚನೆ ಮಾಡಿದೆ, ಆಯುರ್ವೇದಿಕ್ ಆದರೂ ಕೊಡಿಸ್ಬಿಡೋಣ ಅಂದ್ಕೊಂಡು ಬೆಂಗಳೂರಲ್ಲಿ ಒಂದಷ್ಟು ಕಾಲೇಜ್ಗಳಿಗೆ ಫೋನ್ ಮಾಡಿ ಕೇಳಿದೆ. ಅವ್ರು ಹೇಳಿದ್ರು ಒಂದು ಇಪ್ಪತ್ತೈದು ಲಕ್ಷ ಆಗುತ್ತೆ ಪ್ಯಾಕೇಜು ಸೇರಿಸಿ ಅಂತ ಹೇಳಿದ್ರು. ಇಪ್ಪತ್ತೈದು ಲಕ್ಷ ಪ್ಯಾಕೇಜ್ ಬರೀ ಫೀಸೇ ಆಗುತ್ತೆ ಅಂತ ಹೇಳಿದ್ರು. ಎಕ್ಸ್ಟ್ರಾ ಹಾಸ್ಟೆಲ್ ಫೀಸ್ ಇರಬಹುದು ಅಥವಾ ಅವ್ರ ಬುಕ್ಸು ಅದು ಇದು ಎಲ್ಲ ಎಕ್ಸ್ಟ್ರಾ ಫೀಸ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಆಯುರ್ವೇದಿಕ್ ಆಸೆನೂ ಕೂಡ ಬಿಟ್ಟೆ. ಕೊನೆಗೆ ನನ್ನ ಮಗಳು ಕೇಳಿದೆ, ಆಯಿತು ಬಿಡಮ್ಮ, ನಾನು ಅವಳಿಗೂ ತಲೆ ತುಂಬಿದ್ದೆ ನಾನು, ಪಾಪ ಅದು ಕೂಡ ಎಮ್ ಬಿ ಬಿ ಎಸ್ ಮಾಡ್ತೀನಿ, ನಾನು ಮೆಡಿಕಲ್ ಮಾಡ್ತೀನಿ, ರಷ್ಯಾಗೆ ಹೋಗ್ತೀನಿ ಅಂತೆಲ್ಲ ಹೇಳಿದ್ರು. ನಮ್ಮ ರಿಲೇಟಿವ್ ನಮ್ಮ ನಾದಿನಿ ಮಗಳೇ ಇದ್ದಾಳೆ, ಸೊ ಅವಳು ಅತ್ತೆ ನಾನು ಹೋಗ್ತೀನಿ ಅತ್ತೆ ನಾ ಕಳಿಸಿ ಅಂತ ಪಾಪ ಆ ಹುಡುಗಿನ ಕೇಳ್ಕೊಂತು. ಆ ಓಕೆ ಅಂತ ಎಲ್ಲ ಯೋಚನೆ ಮಾಡಿದ್ವಿ. ಆಮೇಲೆ ಎಲ್ಲರನ್ನೂ ಒಂದೇನೋ ಒಂದು ವಿಚಾರ ಮಾಡ್ಬೇಕಂದ್ರೆ ಅಥವಾ ನಾವೇನೋ ಒಂದು ಡಿಸಿಷನ್ ತಗೋಬೇಕಂದ್ರೆ ಮನೆಯವರು ಮತ್ತು ನಮ್ಮ ಕುಟುಂಬದವರು ಫ್ರೆಂಡ್ಸ್ನೆಲ್ಲ ಕೇಳಬೇಕಾಗತ್ತೆ, ಹೇಗಿರುತ್ತೆ ಏನು ಅಂತ. ಸೊ ಎಲ್ಲರನ್ನೂ ಕೇಳಿದಾಗ ಅವರೆಲ್ಲರ ಕಡೆಯಿಂದ ಬೇಡ ಅಂತಾನೆ ಒಪಿನಿಯನ್ ಬಂತು. ಸೊ ಅದರಿಂದ ಇವಾಗ ಮಗಳಿಗೆ ಇಂಜಿನಿಯರಿಂಗ್ಗೆ ಸೇರಿಸಿದ್ದೀನಿ. ಸಿ ಎಸ್ ಬ್ರಾಂಚ್ ಸಿಕ್ಕಿದೆ, ಸೊ ಎಸ್ ಡಿ ಎಮ್ ಕಾಲೇಜ್ನಲ್ಲಿ ಸಿಕ್ಕಿದೆ, ಅಲ್ಲಿ ಸೇರಿಸಿದ್ದೀನಿ. ಒಂದಷ್ಟು ಸ್ಕಾಲರ್ಶಿಪ್ ಬರುತ್ತಂತೆ, ನೋಡೋಣ, ಅದೆಲ್ಲ ಅಪ್ಲೈ ಮಾಡ್ತಾ ಇದ್ದೀವಿ. ನನಗೆ ಆಸೆ ಇದೆ ಒಟ್ಟಿನಲ್ಲಿ ಆ ದುಡ್ಡಲ್ಲಿ ಏನಾದರೂ ಉಳ್ಕೊಂಡ್ರೆ ಮನೆ ರೆಡಿ ಮಾಡಿಸ್ಕೋಬೇಕಂತ. ನಾನು ಇತ್ತೀಚೆಗೆ ತುಂಬ ಗೃಹ ಪ್ರವೇಶಗಳಿಗೆ ಹೋಗಿದ್ದೆ. ಎಲ್ಲರ ಮನೆ ಕೂಡ ಫುಲ್ಲು ಫಿನಿಶಿಂಗ್ ಆದಮೇಲೆ ಮನೆಗೆ ಹೋಗಿದ್ದಾರೆ. ನನ್ನ ಅಪ್ಪಂಗೂ ಕೂಡ ಆಸೆ ಇತ್ತು ಫುಲ್ ಫಿನಿಶಿಂಗ್ ಆದಮೇಲೆ ಫುಲ್ ಜೋರಾಗಿ ಗೃಹ ಪ್ರವೇಶ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ಆ ಟೈಮ್ನಲ್ಲಿ ನನಗೆ ತುಂಬಾ ಕಷ್ಟ ಆಯಿತು. ನಾನು ಮನೆ ಮಾಡಿದ ವೀಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ನಿಮಗೆ ಸಾರಿ ಮನೆ ಮಾಡಿದ ವೀಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಏನೆಲ್ಲ ಕಷ್ಟ ಆಯಿತು, ಏನೆಲ್ಲ ಕಷ್ಟಪಟ್ಟೆ ನಾನು ಮನೆ ಸಾಲ ತೀರ್ಸೋದಕ್ಕೆ ಅಂತ ನಿಮಗೆ ನಾನು ವಿಡಿಯೋ ಮಾಡಿದ್ದೀನಿ, ಅದಿದೆ ನೋಡಿ. ಸೊ ಇಷ್ಟು ವಿಚಾರ ನಿಮ್ಮ ಹತ್ರ ಹೇಳ್ಕೊಬೇಕನ್ನಿಸ್ತು. ನೀವೆಲ್ಲ ಕೇಳ್ತಿದ್ರಿ ಅಲ್ವಾ, ಹೇಗೆ ಸೇರ್ಸಿದ್ರಿ ಅಥವಾ ಹೇಗೆ ಫೀಸ್ ಆಯ್ತು ಅಂತ. ಈಗ ಒಟ್ಟಿನಲ್ಲಿ ನಾವು ಎರಡು ಲಕ್ಷ ಆಯಿತು ಫೀಸ್, ಹೇಳ್ಬಿಡ್ತೀನಿ ಎಷ್ಟಾಯ್ತು ಅಂತ. ಲಕ್ಷದ ಹದಿನಾರು ಸಾವಿರ ಫೀಸ್ ಆಯಿತು. ಅಂದರೆ ಸಿ ಇ ಟಿ ಫೀಸೇ ಅಷ್ಟಿರುತ್ತೆ. S S N P quota ಆದರೆ ಸ್ವಲ್ಪ ಕಡ ಐವತ್ತು ಸಾವಿರದಿಂದ ಕಡಿಮೆ ಇರುತ್ತೆ. ಗೌರ್ಮೆಂಟ್ ಕಾಲೇಜಲ್ಲೂ ಸಹ ಐವತ್ತು ಸಾವಿರದಿಂದ ಕಡಿಮೆ ಇರುತ್ತೆ. ಒಂದೊಂದು ಕಾಲೇಜಲ್ಲಿ, ಪ್ರೈವೇಟ್ ಕಾಲೇಜಲ್ಲೂ ಒಂದೊಂದು ಕಾಲೇಜಲ್ಲಿ ಮಾತ್ರ ಒಂದು ಐವತ್ತು ಸಾವಿರದಿಂದ ಕಡಿಮೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಾಲೇಜಲ್ಲೂ C E T fees government ಫೀಸೇನೆ ಲಕ್ಷದ ಹದಿನಾರು ಸಾವಿರ ಇರುತ್ತೆ. ಇದು ನಿಮ್ಮ ತಲೆಯಲ್ಲಿ ಇರಲಿ, ನಿಮ್ಮ ಮಕ್ಕಳು ಮುಂದೆ ಓದಿಸ್ತೀರಾ ಅಲ್ವಾ? ಸೊ ಅದರಿಂದ ನಾನು ಹೇಳ್ತಾ ಇದ್ದೀನಿ, ಕೆಲವರು ಗೊತ್ತಿರಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಗೌರ್ಮೆಂಟ್ ಫೀಸು ಸಿ ಇ ಟಿ ಫೀಸೇ ಲಕ್ಷದ ಹದಿನಾರು ಸಾವಿರ ಇರುತ್ತೆ, ಒಂದು ಐವತ್ತು ರೂಪಾಯಿ ಕಡಿಮೆನೋ ಅಷ್ಟಿರುತ್ತೆ. ಸೊ ಅದಾದಮೇಲೆ ಹಾಸ್ಟೆಲ್ ಫೀಸು ಐವತ್ತೆಂಟು ಸಾವಿರ ಆಯಿತು. ಜೊತೆಗೆ ಬೆಡ್ಶೀಟು ಅದೆಲ್ಲ ನಾ ಅವರೇ ಕೊಟ್ಟರು. ಸೊ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಯ್ತು. ಹೆಚ್ಚು ಕಮ್ಮಿ ಅರವತ್ತು ಸಾವಿರ ಅಂತ ಅಂದ್ಕೊಳ್ಳಿ. ಒಂದು ವರ್ಷಕ್ಕೆ ಎರಡು ಲಕ್ಷ ಆಗುತ್ತೆ ಅವಳ ಎಜುಕೇಷನ್ ಮುಗಿಯೋವರೆಗೂ. ಒಂದು ವರ್ಷಕ್ಕೆ ನಾಲ್ಕು ವರ್ಷ ಎಜುಕೇಷನ್ ಇದೆ ಇಂಜಿನಿಯರಿಂಗ್ದು. ಸೊ ಎರಡು ಲಕ್ಷ ಆಗುತ್ತೆ. ಈ ವರ್ಷ ಸ್ವಲ್ಪ ಜಾಸ್ತಿ ಆಯಿತು. ಜಾಸ್ತಿ ಯಾಕಾಯಿತು ಅಂತ ಹೇಳಿದ್ರೆ, ಅವಳಿಗೆ ಫೋನ್ ಕೊಡಿಸಿದ್ವಿ ನಾವು. ಫೋನ್ ಒಂದು ಇಪ್ಪತ್ತು ಸಾವಿರ ಏನೋ ಆಯಿತು. ಸೊ ಫೋನ್ ಕೊಡಿಸಿದ್ವಿ. ಅದಾದಮೇಲೆ ಅವಳಿಗೆ ಲಗೇಜ್ ತೊಗೊಳೋಕೆ ಬ್ಯಾಗ್ ಅಂತೆ, ಛತ್ರಿ ಅಂತೆ, ಚಪ್ಪಲ್ ಅಂತೆ, ಆಮೇಲೆ ಅವಳಿಗೆ ಬ್ಯಾಗ್ ಅಂತೆ, ಸೊ ಒಂದಷ್ಟು ಡ್ರೆಸ್ಸಸ್ ಅಂತೆ ಅಂತ ಅಂದ್ಕೊಂಡು ಹೆಚ್ಚು ಕಮ್ಮಿ ಈ ವರ್ಷ ಎರಡೂವರೆ ಲಕ್ಷ ಆಗಿದೆ. ಹಾಸ್ಟೆಲ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೊಂದು ಲಕ್ಷದ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಆಗುತ್ತೆ ಹಾಸ್ಟೆಲ್ ಸೇರಿಸಿಲ್ಲ ಅಂತ ಹೇಳಿದ್ರೆ. ಹಾಸ್ಟೆಲ್ ಸೇರಿಸ್ತೀವಿ ಅಂದರೆ ಹೆಚ್ಚು ಕಮ್ಮಿ ಎರಡು ಲಕ್ಷದ ಮೇಲೆ ಹೊರತು ಕಡಿಮೆ ಆಗಲ್ಲ. ಎರಡು ಲಕ್ಷ ಅಥವಾ ಎರಡು ಲಕ್ಷ ಹತ್ತು ಸಾವಿರ. ಒಂದೊಂದು ಕಡೆ ಹಾಸ್ಟೆಲಲ್ಲಿ ಒಂದೊಂದು ಥರ ಫೀಸ್ ಇರುತ್ತೆ. ಇವಳು ಹಾಸ್ಟೆಲಲ್ಲಿ ಸ್ವಲ್ಪ ಕಡಿಮೆನೇ ಫೀಸ್ ಇದೆ. ಬೆಂಗಳೂರಲ್ಲೆಲ್ಲ ನಾನು ವಿಚಾರಿಸಿದಾಗ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಅಂತೆಲ್ಲ ಹೇಳಿದರು. ಬಟ್ ಇಲ್ಲಿ ಸ್ವಲ್ಪ ಫೀಸ್, ಹಾಸ್ಟೆಲ್ ಫೀಸ್ ಸ್ವಲ್ಪ ಕಡಿಮೆನೇ ಇತ್ತು. ಊಟ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಎಜುಕೇಷನ್ ಕೂಡ ತುಂಬ ಚೆನ್ನಾಗಿದೆಯಂತೆ. ನನ್ನ ಮಗಳನ್ನ ಕೇಳಿ ಅವಳ ಅಮ್ಮ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅವಳ ಮೇಲೆ, ಚೆನ್ನಾಗಿ ಓದ್ಕೊಂಡು ಬರಲಿ, ಅವಳಿಗೆ ಪ್ಲೇಸ್ಮೆಂಟ್ ಆಗಲಿ ಅಂತಲೇ ನಾನು ಕೇಳ್ಕೊತೀನಿ. ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ನಾಲ್ಕು ವರ್ಷ ಹೋದ ತಕ್ಷಣ ಅಲ್ಲೇ ಪ್ಲೇಸ್ಮೆಂಟ್ ಆಗ್ಬಿಟ್ರೆ ಒಂಥರ ಖುಷಿ ನಮಗೆ. ಸೊ ನಮಗೆ ಏನು ಮಾಡದೇ ಇದ್ರು ಅಂತಲ್ಲ, ಮಾಡ್ಬೇಕು, ಮನೆ ಅಂದಮೇಲೆ ಮಾಡಲೇಬೇಕಾಗುತ್ತೆ. ಅವಳ ತಂಗಿ ಇದ್ದಾಳೆ, ಅವಳ ತಂಗಿನೂ ನೋಡ್ಕೋಬೇಕಾಗುತ್ತೆ, ಅವಳು ಅವಳ ತಂಗಿ ಎಜುಕೇಷನು ನೋಡ್ಕೋಬೇಕಾಗುತ್ತೆ. ಯಾಕಂದರೆ ನಮ್ಗೆ ಅಲ್ಲಿವರೆಗೂ ಆ ದುಡ್ಡು ಉಳ್ಕೊಳ್ಳುತ್ತೋ ಉಳ್ಕೊಳ್ಳಲ್ವೋ ಗೊತ್ತಿಲ್ಲ. ಆಸ್ತಿ ಉಳ್ಕೊಂಡಿರುತ್ತೆ, ಬಟ್ ಆಸ್ತಿ ಮಾರಿ ಕೈಗೆ ದುಡ್ಡು ಬಂದಮೇಲೆ ದುಡ್ಡಂತೂ ಉಳ್ಕೊಳ್ಳಲ್ಲ. ಯಾಕಂದರೆ ಖರ್ಚು ಹಂಗೆ ಇರುತ್ತೆ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ನೋಡೋಣ ಒಡವೆ ಏನಾದರೂ ಮಾಡಿಸ್ಕೊಟ್ರೆ ಸ್ವಲ್ಪ ಆದರೂ ಮಾಡಿಸ್ಕೊಳ್ಳಿ ಅನ್ನೋ ಆಸೆ ಇದೆ ನನಗೂ ಕೂಡ, ಯಾಕಂದರೆ ನಾನು ಒಡವೆ ಕಳ್ಕೊಂಡಿದ್ದೀನಿ ಅಂತ. ಸೊ ಅದಾದಮೇಲೆ ಮನೆ ರೆಡಿ ಮಾಡಿಸ್ಕೊಳ್ಳಿ ಅಂತ ಆಸೆ ಇದೆ, ಅದು ಮಾಡಿಸ್ಕೊಡ್ ಮನೆದು ಸ್ವಲ್ಪ ಅಂತೂ ರೆಡಿ ಮಾಡಿಸ್ಕೊತೀವಿ. ಒಂದು ಟಿ ವಿ ಶೋಕೇಸ್ ಆಗಿರ್ಬಹುದು, ಅಥವಾ ಬಣ್ಣ ಆಗಿರ್ಬೋದು, ಅಥವಾ ಕಾಂಪೌಂಡ್ ಆಗಿರ್ಬೋದು, ಅದರಲ್ಲಿ ಯಾವುದಾದ್ರೂ ಒಂದು ಮಾಡಿಸ್ಕೊಳ್ಳೋಣ, ಒಂದಲ್ಲ ಎಷ್ಟಾಗುತ್ತೆ ಅಷ್ಟು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಶಾರು ಎಜುಕೇಷನ್ ಇದೆ. ಶಾರು ಎಜುಕೇಷನ್ ಈಗ ಅವಳು ನೈನ್ತು, ಸೊ ನೆಕ್ಸ್ಟ್ ಅವಳಿಗೂ ಬೇಕಲ್ವ, ಅದು ಸ್ವಲ್ಪ ಇಟ್ಕೋಬೇಕು. ಆಮೇಲೆ ನಮ್ಮ ಅತ್ತೆ ಮಾವ ಸ್ವಲ್ಪ ಕೇಳ್ತಾ ಇದ್ದಾರೆ, ಅವರು ನಮಗೂ ಸ್ವಲ್ಪ ಅಮೌಂಟ್ ಬೇಕಂತ, ಸೊ ಅವರು ಸ್ವಲ್ಪ ಕೊಡಬೇಕಾಗಿದೆ.
ನೋಡೋಣ, ಸುಮ್ಮನೆ ಹೇಳೋದಷ್ಟೇ ಇಷ್ಟು ದುಡ್ಡು ಬಂತು ಅಂತ, ಬಟ್ ಅದು ದುಡ್ಡಂತೂ ಚಿಲ್ಲಂತ ಆಗ್ಬಿಡುತ್ತೆ. ಅದೇ ಆಸ್ತಿ ಅಂತ ಇದ್ದಿದ್ರೆ ಆಸ್ತಿ ನಾವು ಸಾಯೋವರೆಗೂ ನಮ್ಮ ಮಕ್ಳಿಗಾಗಿ ನಮ್ಮ ಮೊಮ್ಮಕ್ಳಿಗಾಗಿ ಎಲ್ಲ ಆಗ್ತಿತ್ತು. ಬಟ್ ಕಷ್ಟ ಅಂದಾಗ ಏನು ಮಾಡೋದಕ್ಕಾಗಲ್ಲ, ನಾವು ಒಪ್ಕೊಳ್ಳೇಬೇಕಾಗುತ್ತೆ. ನಿಜ ನಾನು ಮಾರಬಾರ್ದು ಅಂತ ತುಂಬಾನೇ ಯೋಚನೆ ಮಾಡಿದೆ. ಮಾರ್ದಂತೆ ಹೇಗೆ ಇವಳಿಗೆ ಎಜುಕೇಷನ್ ಕಂಪ್ಲೀಟ್ ಮಾಡಿಸ್ಬೋದು ಅಂತ ಯೋಚನೆ ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನೊಂದು ನಲ್ವತ್ತೊಂಬತ್ತು ಗ್ರಾಮ್ ಒಂದು ಲಾಂಗ್ ಚೈನ್ ಮಾಡಿಸ್ಕೊಂಡಿದ್ದೆ ಅಲ್ವಾ ರೀಸೆಂಟಾಗಿ. ಸೊ ಅದನ್ನು ಇಟ್ಬಿಡೋಣ ಒಡವೆನ, ಇಟ್ಬಿಟ್ಟು ಅವಳು ಫಸ್ಟ್ ವರ್ಷದ ಫೀಸ್ ಕಟ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಲೋನ್, ಅವಳಿಗೆ ಲೋನ್ ಮಾಡಿಸ್ಕೊಳ್ಳೋಣ, ಎಜುಕೇಷನ್ ಲೋನು. ಸೊ ಅದ್ರಲ್ಲಿ ಹೆಂಗೋ ಮೇಂಟೈನ್ ಆಗುತ್ತೆ ಅಂತ ಯೋಚನೆ ಮಾಡಿದೆ. ಫಸ್ಟ್ ವರ್ಷ ಏನೋ ಒಡವೆ ಇಟ್ಟು ಕಟ್ಬಿಡ್ತೀವಿ, ಬಟ್ ಆ ಒಡವೆ ಸಾಲ ಇರುತ್ತೆ, ಲೋನ್ ಸಾಲ ಇರುತ್ತೆ. ಸೊ ಮಕ್ಳಿಗೆ ಇನ್ನೂ ಹಿಂಸೆ ಕೊಟ್ಟಂಗೆ ಆಗುತ್ತೆ. ನಾನು ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಪಟ್ಬಿಡ್ತೀನಿ, ಇಷ್ಟು ವರ್ಷ ಪಟ್ಟಿರೋದೇ ಸಾಕು ಅನ್ನಿಸ್ತು. ನಿಜ ನಂಗೆ ನೆಮ್ಮದಿ ಬೇಕು ಅನ್ನಿಸ್ತು, ಸಾಲ ಇಲ್ದಿರೋ ಜೀವನ ಬೇಕು ಅನ್ನಿಸ್ತು. ನಮ್ಮ ಅಮ್ಮಂಗೂ ಕೇಳಿದೆ, ಇರೋ ಒಡವೆ ಎಲ್ಲ ಕಳ್ಕೊಂಡಿದ್ಯಾ, ಅವಾಗ ಕಷ್ಟಪಟ್ಟು ನಾವು ಮಾಡಿಸ್ಕೊ, ನಾನು ನನ್ನ ಮಂಗಳ ಚೈನ್ ಕೊಟ್ಟು ನಿಂಗೆ ಮಾಡಿಸ್ಕೊಟ್ಟಿದ್ದೀನಿ ಅಂಥದ್ರಲ್ಲಿ ಅದನ್ನೂ ಕಳ್ಕೊಂಡ್ಬಿಡ್ತೀಯ ಅಂತ ಅವರು ಬೈದರು. ಸೊ ಅದರಿಂದ ನಾನು ಯೋಚನೆ ಮಾಡಿದೆ, ಬಿಡು, ಲೈಫ್ ಲಾಂಗ್ ಸುಮ್ಮನೆ ಯೋಚನೆಯಲ್ಲೇ ಸುಮ್ಮನೆ ಸಾಲದಲ್ಲೇ ಸಾಯೋದಕ್ಕಿಂತ ಒಂದು ಅರ್ಧ ಎಕರೆ ಮಾರ್ತಾರ, ಮಾರ್ಕೊಳ್ಳಿ ಬಿಡು, ಅವ್ರಿಗೂ ನಾವು ಒಪ್ಪಿಗೆ ಕೊಡೋಣ. ಸುಮ್ಮನೆ ಇಲ್ಲ ಅಂದರೆ ನಾನು ಒಪ್ಪಿಗೆ ಕೊಟ್ಟಿಲ್ಲ ಅಂದರೂ ಮನೇಲಿ ಜಗಳ ಆಗ್ತಿತ್ತು. ಸೊ ಅದರಿಂದ ನಾನು ಒಪ್ಪಿಗೆ ಕೊಟ್ಟೆ ಮಾರೋದಕ್ಕೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮಿಂದ ಅದು ಹೋಗ್ಬೇಕು ಅನ್ನೋದಿತ್ತು. ಸೊ ಅದು ಹೋಗಿದೆ. ಅಂದರೆ ಮತ್ತೆ ಮಾವ ತುಂಬ ಕಷ್ಟಪಟ್ಟು ಉಳಿಸಿದ್ದದು ಗದ್ದೆ. ಇವಾಗ ನಾವುಗಳು ಮಾರ್ಕಂತೀವಿ ಅಂದಾಗ ಅವ್ರಿಗೂ ಪಾಪ ತುಂಬಾ ನೋವಾಗ್ತಿದೆ, ಮತ್ತು ತುಂಬ ಯೋಚನೆ ಮಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ನಾನು ಎಜುಕೇಷನ್ ಹೇಗೆ ಮಾಡಿಸ್ತಿದ್ದೀರಾ ಅಂತ ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಜೀವನ ಮುಂದೆ ಹೋಗ್ತಿದೆ. ನೋವು ನೋವಿಲ್ಲ ಅಂತಲ್ಲ, ನೋವು ಯೋಚನೆ ಎಲ್ಲ ನಮಗೂ ಇರುತ್ತೆ. ಬಟ್ ನನ್ನ ವೀಡಿಯೋಸಲ್ಲಿ ನೀವು ನೋಡಿರಬಹುದು, ನಾನು ಎಲ್ಲಿ ಹೋದರೂ ನಗ್ನಗ್ತಾ ಇರ್ತೀನಿ, ಯಾವುದೇ ಪ್ಲೇಸ್ಗೆ ಹೋದರೂ ನಾನು ನಗ್ನಗ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ನಗು ನೋಡಿದಾಗ ಎಲ್ಲರಿಗೂ ನಗ್ನಗ್ತಾ ಇರ್ಬೇಕಂತ ಅನಿಸುತ್ತೆ ಅನ್ನೋದು ನನ್ನ ಭಾವನೆ. ಸೊ ನಮಗೂ ಕೂಡ ನೆಮ್ಮದಿ ಇರುತ್ತೆ, ನಮಗೂ ಕೂಡ ನಗ್ನಗ್ತಾ ಇರೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ನಮ್ಮ ಮನಸ್ಸಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ನಾನು ಎಲ್ಲಿ ಹೋದರೂ ಯಾವಾಗಲೂ ನಗ್ನಗ್ತಾ ಇರ್ತೀನಿ, ಯಾವಾಗಲೂ ನೀವು ಕೂಡ ನಗ್ನಗ್ತಾ ಇರಿ ಅಂತಾನೆ ನಾನು ಆಶಿಸ್ತೀನಿ. ಸೊ ಇವತ್ತಿಗೆ ಹೇಗೆ ಸೇರಿಸ್ದೆ ನನ್ನ ಮಗಳನ್ನ, ಏನೆಲ್ಲ ಅನುಭವ ಆಯಿತು ಸೇರಿಸುವಾಗ ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದಷ್ಟು ಕತೆಗಳನ್ನ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹೇಳ್ತೀನಿ ಆದಷ್ಟು ಬೇಗ, ಯಾವಾಗ ಸಮಯ ಸಿಕ್ಕುತ್ತೋ ಅವಾಗ ಒಂದು ವಾರಕ್ಕೊಂದ್ಸಲಿ ಆದರೂ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಸಮಯ ಆಗುತ್ತೆ ಅಂತ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ. ಒಂದು ಯೂಟ್ಯೂಬ್ ಚಾನಲ್ ಮಾಡೋದಷ್ಟು ಕಷ್ಟ, ಅಷ್ಟು ಸುಲಭ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನಮ್ಮವರೇನೆ ನಮ್ಗೆ ಸಪೋರ್ಟ್ ಮಾಡೋದು ಕಡಿಮೆ ಒಂದು. ಆಮೇಲೆ ಊರಿನವರೇನೆ ಸ್ವಲ್ಪ ಕೆಲವರು ಓ ಏನೋ ಮಾಡ್ತಿದ್ದಾಳೆ ಅಂತ ಖುಷಿ ಪಟ್ರೆ, ಕೆಲವರು ಇದೇನಪ್ಪ ಮಾಡ್ತಿದ್ದಾರೆ ಅಂತ ಆಡ್ಕೊಳ್ಳೋರು ಇರ್ತಾರೆ ನಮ್ಮ ಹಳ್ಳಿ ಅಂದಮೇಲೆ.
ಸೊ ಏನಾದರೂ ಆಗಲಿ, ಏನೋ ಒಂದು ಮುಂದೆ ಬರಬೇಕು ಅನ್ನೋದೊಂದು ಆಸೆ ಇದೆ. ನಾನೊಂದು ಹೌಸ್ ವೈಫ್ ಆಗಿ ಏನೋ ಒಂದು ಮಾಡ್ಬೇಕು ಅನ್ನೋದಂತೂ ಮನಸ್ಸಲ್ಲಿದೆ. ಸುಮ್ಮನೆ ಕೂರುವಂಥ ವ್ಯಕ್ತಿ ನಾನಲ್ಲ. ಸೊ ಎಲ್ಲರಿಗೂ ಹೇಳ್ತಿರ್ತೀನಿ, ಹೆಣ್ಮಕ್ಳು ಮನೇಲಿರಲಿ ಅಥವಾ ಹೊರಗಡೆ ಹೋಗಲಿ, ಇಂಡಿಪೆಂಡೆಂಟಾಗಿ ಇರಲೇಬೇಕು, ಅರ್ನಿಂಗ್ಸ್ ಮಾಡಲೇಬೇಕು. ಯಾಕಂದರೆ ಎಲ್ಲವನ್ನು ಪ್ರತಿಯೊಂದನ್ನು ಅವ್ರ ಹತ್ರ ಕೇಳೋಕ್ಕಾಗಲ್ಲ. ಇವತ್ತು ಅವರು ಗದ್ದೆ ಮಾರಿದಾಗ ಒಂದು ಐದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ರು. ಸೊ ಅದ್ರಲ್ಲಿ ನಾವು ಫೀಸೆಲ್ಲ ಪೇ ಮಾಡಿದ್ವಿ. ಇವತ್ತಿಗೆ ನಿಜ ಒಂದು ರೂಪಾಯಿ ಉಳ್ಕೊಂಡಿಲ್ಲ. ಆಯ್ತು, ಐದು ಲಕ್ಷ ಒಂದು ಎರಡು ತಿಂಗಳು ಅಷ್ಟೇ ಆಗಿರೋದು ನಮ್ಮದು ಗದ್ದೆ ಮಾರಿ. ಐದು ಲಕ್ಷ ಇವತ್ತು ಅವ್ರ ಕೈಲಿ ಉಳ್ ಇಲ್ಲ. ನಾನು ಸಂಘ ಕಟ್ಟೋದಕ್ಕೆ ಕೇಳಿದ್ರು ಅವ್ರು ಕೊಡೋದಿಲ್ಲ. ಕೊಡೋದಿಲ್ಲ ಅಂದರೆ ದುಡ್ಡಿಲ್ಲ. ಸೊ ದುಡ್ಡಿಲ್ಲ ಅಂದಾಗ ಇಲ್ಲ ಅಂತಲೇ ಅವರು ಹೇಳೋದು. ಸೊ ಅವಾಗೆಲ್ಲ ಜಗಳ ಮಾಡೋದಕ್ಕೆ ಆಗಲ್ಲ. ನಾನು ನಾನು ಹೇಳ್ದೆ ಅಲ್ವಾ, ದುಡ್ಡು ಎಷ್ಟಿದ್ರು ತೀರೋಗ್ಬಿಡತ್ತೆ, ಆಸ್ತಿ ಇದ್ದರೆ ಉಳ್ಕೊಳ್ಳುತ್ತೆ. ಆದಷ್ಟು ಆಸ್ತಿನೇ ಆಗಲಿ, ಚಿನ್ನನೇ ಆಗಲಿ, ಒಡವೆನೇ ಆಗಲಿ ಕಳ್ಕೊಬೇಡಿ. ತೀರಾ ಕಳ್ಕೊಳ್ಳೇಬೇಕು ಅನ್ನೋ ಸಮಯ ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಉಳಿಸ್ಕೊಳ್ಳಿ. ನಾನು ಕಳ್ಕೊಂಡೆ ಅಂತ ಎಲ್ಲರಿಗೂ ಕಳ್ಕೊಳ್ಳಿ ಅಂತ ಹೇಳಲ್ಲ. ಆದಷ್ಟು ಉಳ್ಕೊಳ್ಳಿ, ಉಳಿಸ್ಕೊಳ್ಳಿ. ಯಾಕಂದರೆ ಅದು ಯಾವಾಗಲೂ ಉಳ್ ಇರುತ್ತೆ ನಿಮ್ಮ ಹತ್ರ, ಕಷ್ಟ ಸುಖಕ್ಕಾಗುತ್ತೆ. ಬಟ್ ದುಡ್ಡು ಎಷ್ಟು ಬಂದರೂ ಉಳಿಯೋದಿಲ್ಲ, ಯಾವಾಗಲೂ ಉಳಿಯೋದಿಲ್ಲ. ಒಂದಷ್ಟು ತಿಂಗಳು ಅಥವಾ ಒಂದಷ್ಟು ವರ್ಷ ಅದು ತೀರೋಗ್ಬಿಡುತ್ತೆ, ಕಳೆದೋಗ್ಬಿಡುತ್ತೆ. ಬಟ್ ಆಸ್ತಿ ಯಾವತ್ತೂ ನಮ್ಮದು ಅಂತ ಇರುತ್ತೆ. ದುಡ್ಡು ಯಾವತ್ತೂ ನಮ್ಮದಾಗಿರಲ್ಲ. ಆಸ್ತಿನೋ ಅಥವಾ ಒಡವೆನೋ ಅದು ಯಾವಾಗಲೂ ನಮ್ಮದಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ಧನ್ಯವಾದಗಳು.